ಬಳ್ಳಾರಿಯಲ್ಲಿ ರೋಡ್ ಅಪಘಾತಗಳು ಜಾಸ್ತಿ ಹೆಚ್ಚಾಗ್ತಾ ಇದ್ದಾವೆ ಇದರಲ್ಲಿ ನಾವು ಲಾಸ್ಟ್ ಸಿಕ್ಸ್ ಮಂತ್ಸ್ ಡಾಟಾ ಅನಲೈಸ್ ಅನಲಿಸಿಸ್ ಮಾಡಿದಾಗ ಹೆಚ್ಚಾಗಿ ರ್ಯಾಷನ್ ನೆಗ್ಲಿಜೆಂಟ್ ಡ್ರೈವಿಂಗಿಂದ ಮತ್ತು ಹೆಲ್ಮೆಟ್ ಹಾಕದೇ ಇರುವ ಇದರಲ್ಲಿ ಪ್ಯಾಟಲ್ ಆ್ಯಕ್ಸಿಡೆಂಟ್ಸ್ ಏನಿದೆ ಜಾಸ್ತಿ ಆಗ್ತಾ ಇದೆ ಸೊ ಈ ಹಿನ್ನೆಲೆಯಲ್ಲಿ ಬಳ್ಳಾರಿ ಅಷ್ಟೇ ಅಲ್ಲ ಎಲ್ಲ ರಾಜ್ಯದಲ್ಲಿ ಕೂಡ ಒಂದು ಆ್ಯಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದೆ ಸೊ ಅದಕ್ಕೆ ಸ್ಟೇಟ್ ವೈಡ್ ಸ್ಪೀಡ್ ಲೇಸರ್ ಗನ್ಸ್ ಯೂ ಮಾಡಿದ್ವಿ ಸೊ ನಮ್ಮ ಬಳ್ಳಾರಿಯಲ್ಲಿ ಈಗ ಮೂರು ಸ್ಪೀಡ್ ಲೇಸರ್ ಗನ್ಸ್ ನಮಗೆ ಡಿಪ್ಲೈ ಆಗಿದೆ ಸೊ ಅದನ್ನು ಯೂಸ್ ಮಾಡಿ ನಾವು ಎಲ್ಲ ಕಡೆ ಕೂಡ ಓವರ್ ಸ್ಪೀಡ್ ಕೇಸಸ್ ಮಾಡ್ತಾ ಇದ್ದೀವಿ ಸೊ ಈ ಸ್ಪೀಡ್ ಲೇಸರ್ ಗನ್ ಹೆಚ್ಚಾಗಿದೆ ಏನು ಡಾಟಾ ಈಗ ಈ ವರ್ಷದಲ್ಲಿ ಈ ಇಲ್ಲಿನವರೆಗೂ ಈ ಜೂನ್ ಟ್ವೆಂಟಿ ಫೋರ್ತ್ವರೆಗೆ ನಮ್ಮಲ್ಲಿ ಆಲ್ಮೋಸ್ಟ್ ತ್ರೀ ನಾಟ್ ಫೈವ್ ಆ್ಯಕ್ಸಿಡೆಂಟ್ಸ್ ಆಗಿದೆ ಇದರಲ್ಲಿ ಫೆಟಲ್ ಆಕ್ಸಿಡೆಂಟ್ಸ್ ಒನ್ ಫಿಫ್ಟಿ ಆಗಿದೆ ಒನ್ ಸಿಕ್ಸ್ಟಿ ಒನ್ ಡೆತ್ಸ್ ಆಗಿದೆ ಸೊ ಆಲ್ರೆಡಿ ಅರ್ಧ ವರ್ಷದಲ್ಲಿ ಆಲ್ಮೋಸ್ಟ್ ಒನ್ ಸಿಕ್ಸ್ಟಿ ಒನ್ ಡೆತ್ಸ್ ಆಗಿದೆ ಆಕ್ಸಿಡೆಂಟ್ ಡಾಟಾ ನಿಮಗೆ ಹೆಚ್ಚಾಗಿ ಕಾಣ್ತಾ ಇದೆ ಸೊ ಇದರ ಕಾರಣಗಳು ನಾವು ನೋಡಿದರೆ ಎಲ್ಲದರಲ್ಲೂ ಕೂಡ ಈ ರ್ಯಾಷನ್ ಎಕ್ಸಿಡೆಂಟ್ ಡ್ರೈವಿಂಗ್ ಒಂದು ಮುಖ್ಯ ಕಾರಣ ಮತ್ತು ಇನ್ನೊಂದು ಮುಖ್ಯ ಕಾರಣ ಏನಂದರೆ ಈ ಹೆಲ್ಮೆಟ್ ಹಾಕದೇ ಇರೋದು ಈ ಡೆತ್ಸಲ್ಲಿ ಮ್ಯಾಕ್ಸಿಮಮ್ ಕೇಸಸಲ್ಲಿ ಹೆಡ್ ಇಂಜುರಿಯಿಂದ ಜನರು ಪ್ರಾಣವನ್ನು ಕಲ್ ಕಲ್ಕೊಳ್ತಾ ಇದ್ದಾರೆ ಸೊ ಇದರಿಂದಾಗಿ ನಾವು ಸ್ವಲ್ಪ ಎನ್ಫೋರ್ಸ್ಮೆಂಟ್ ಜಾಸ್ತಿ ಮಾಡ್ತಾ ಇದ್ದೀವಿ ಈ ಸ್ಪೀಡ್ ಈ ಸ್ಪೀಡ್ ಲೇಸರ್ ಗನ್ಸ್ ಏನಂದರೆ ರಿಯಲ್ ಟೈಮ್ ಎವಿಡೆನ್ಸ್ ಕಲೆಕ್ಟ್ ಆಗುತ್ತೆ ನಮಗೆ ನಾಟ್ ಓನ್ಲಿ ಓವರ್ ಸ್ಪೀಡ್ ಜಿಗ್ಝ್ಯಾಕ್ ಡ್ರೈವಿಂಗ್ ಮತ್ತು ವಿತೌಟ್ ಹೆಲ್ಮೆಟ್ ಮತ್ತು ರೋಡ್ ಮೇಲೆ ವೀಲಿಂಗ್ ಮಾಡೋದು ಈ ಥರ ಅಪೋಸಿಟ್ ಲೈನಲ್ಲಿ ಹೋಗೋದು ಲೇನ್ ಡಿಸಿಪ್ಲಿನ್ ಫಾಲೋ ಮಾಡಬೇಕು ಈ ಥರ ಎಲ್ಲ ಲ್ಯಾಪ್ಸಸ್ ಏನಿರುತ್ತೆ ಅವು ರಿಯಲ್ ಟೈಮಲ್ಲಿ ಕ್ಯಾಪ್ಚರ್ ಆಗುತ್ತೆ ನಿಮಗೆ ಫೋಟೋ ಸಮೇತ ಎವಿಡೆನ್ಸ್ ಇರುತ್ತೆ ಅವರು ಚಾಲೆಂಜ್ ಮಾಡೋಕ್ಕೂ ಆಗಲ್ಲ ಆ್ಯಂಡ್ ಪ್ರೋಗ್ರೆಸಿವ್ ಪೆನಾಲ್ಟಿ ಇರುತ್ತೆ ಅಂದರೆ ಫಸ್ಟ್ ಟೈಮು ಥೌಸಂಡ್ ರುಪೀಸ್ ಫೈನ್ ಇರುತ್ತೆ ನೆಕ್ಸ್ಟ್ ಟೈಮ್ ಅದೇ ವೆಹಿಕಲ್ ನಮಗೆ ಸಿಕ್ಕಿದರೆ ಅಂದರೆ ಡಾಟಾಬೇಸಲ್ಲಿ ಆ ವೆಹಿಕಲ್ ಡೀಟೇಲ್ಸ್ ಕ್ಯಾಪ್ಚರ್ ಆಗುತ್ತೆ ದ ಸೇಮ್ ವೆಹಿಕಲ್ ಮತ್ತೆ ಇನ್ನೊಂದು ಸಲ ಓವರ್ ಸ್ಪೀಡಾಗಿ ಬಂದರೆ ಆವಾಗ ಟೂ ತೌಸಂಡ್ ಆ್ಯಂಡ್ ಫೈನ್ ಇರ್ತಾರೆ ಸೊ ಈ ಥರ ಯಾ ಎನಿವೇರ್ ಇನ್ ದ ಸ್ಟೇಟ್ ಬಳ್ಳಾರಿಯ ಎಲ್ಲ ಇದು ಸೆಂಟ್ರಲೈಸ್ಡ್ ಡಾಟಾಬೇಸ್ ಇರುತ್ತೆ ಅದು ನಾನು ನಿಮಗೆ ಪ್ರಾರ್ಥನೆ ಮಾಡ್ತೇನೆ